मेरा दिल ये पुकारे आजा।
ತಾಲೂಕಿನ ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂ.ಸಂದ್ರ ಗ್ರಾಮದಲ್ಲಿ ಐತಿಹಾಸ ಪ್ರಸಿದ್ಧ ಉರುಸ್ ಕಾರ್ಯಕ್ರಮ ಇದೇ ತಿಂಗಳ 7 ಮತ್ತು 8ರಂದು ಆಚರಿಸಲಾಗುತ್ತಿದೆ. ಸರ್ವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ರೆಹಮಾನಿಯಾ ಮಸ್ಜಿದ್ ಟ್ರಸ್ಟ್ನ ಅಧ್ಯಕ್ಷ ಅಲ್ಹಾಜ್ ಅತಾಉಲ್ಲಾ ಖಾನ್ ಅವರು ತಿಳಿಸಿದರು. ತಾಲೂಕಿನ ಎಂ.ಸಂದ್ರ ಗ್ರಾಮದ ರೆಹಮಾನಿಯಾ ಮಸ್ಜಿದ್ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾತೃತ್ವದ ಬೆಸುಗೆಗೆ ಸಾಕ್ಷಿಯಾಗಲಿರುವ ಈ ಧಾರ್ಮಿಕ ಉತ್ಸವವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಭೇದ ಭಾವವಿಲ್ಲದೆ ಸೌಹಾರ್ದತೆ, ಭಾತೃತ್ವದ ನೆಲೆಗಟ್ಟಿನಲ್ಲಿ 28 ವರ್ಷಗಳಿಂದ ಯಶಸ್ಸಿನ ಪಥದತ್ತ ಸಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ನಿಗಮ ಅಧ್ಯಕ್ಷ ಹಾಗೂ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಉದ್ಘಾಟಿಸಲಿದ್ದಾರೆ. ದಿನಾಂಕ 8ರಂದು ಕಾಶ್ಮೀರದ ಬಾಬರ್ ಮುದಾಸಿರ್ ಹಾಗೂ ದೆಹಲಿ ಮೂಲದ ಸಮೀರ್ ಹಮ್ಸರ್ ಅಯಾತ್ ತಂಡದವರಿಂದ ಕವಾಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಹಾಗೂ ಊಟದ ವ್ಯವಸ್ಥೆ, ವಾಹನ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿರುತ್ತದೆ. ಬಂಗಾರಪೇಟೆ ಹಾಗೂ ಕೋಲಾರ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹೆಸಾನ್ ಮತ್ತು ಲಿಕಾಯತ್ ಖಾನ್, ಖಾದರ್, ರಫೀಕ್ ಹಾಗೂ ಇನ್ನಿತರರು ಇದ್ದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
बंगारपेट तालुक एम संदर रहमानिया मस्जिद से हमें बोलते हैं, कमेटी से। यहाँ पर 7 तारीख को संदल है, 8 तारीख को खवाली है।
20 पर 8 साल से।
20 पर 8 साल से इधर प्रोग्राम कर रहे हैं, इसे संदल खवाली का बहुत अच्छे से अच्छा कर रहे हैं। बाबर मुदस्सिर कश्मीरी और समीर हयात दिल्ली, और दोनों के प्रोग्राम में बहुत अच्छा है।
समीर हयात।
लुत्फ़ उठाने के लिए हर इंसान आओ और इसका मज़ा लियो और लुत्फ़ लियो और अच्छे से अच्छा फ़ायदा लेकर जाओ। और इधर टिकट
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.